ನರೇಂದ್ರ modi ಅವರು ಚುನಾವಣಾ ಪ್ರಚಾರ ಕರ್ನಾಟಕದಿಂದ ಆರಂಭಿಸ್ತಾ ಇದ್ದಾರೆ ಸರ್.
ಮಾಡಲಿ, ಬೇಡ ಅಂದವರು ಯಾರು? ಚುನಾವಣೆಯಲ್ಲಿ ಅವರು ಒಂದು ರಾಜಕೀಯ ಪಕ್ಷ ಮಾಡಿ ನಾವು ಪ್ರಾರಂಭ ಮಾಡಿದ್ವಿ.
ಸಿಇಸಿ ಸಭೆ ಇದೆ ಸರ್.
ಆ?
congress ಸಿಇಸಿ ಸಭೆ, congress ಸಭೆ ಇದೆಯಲ್ಲ ಸರ್.
ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ? ಇವತ್ತು ಸಭೆ ಇದೆ.
ಇವತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆ, ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಸಭೆ ಅಲ್ಲ, ಸ್ಕ್ರೀನಿಂಗ್ ಕಮಿಟಿ ಸಭೆ ಇದೆ. ಇಲ್ಲಿ ನಾವು ಶಿಫಾರಸ್ ಮಾಡ್ತೀವಿ. ಅಲ್ಟಿಮೇಟ್ಲಿ ಎಲೆಕ್ಷನ್ ಕಮಿಟಿಯವರು, ನ್ಯಾಷನಲ್ ಎಲೆಕ್ಷನ್ ಕಮಿಟಿಯವರು ತೀರ್ಮಾನ ಮಾಡ್ತಾರೆ.
ಸರ್, ದಲಿತ ಸಿಎಂ ಕೂಗು ಕೇಳಬೇಕು.
ಆ?
ದಲಿತ ಸಿಎಂ ಕೂಗು ಕೇಳಬರ್ತಾ ಇದೆ.
ಅಂಬೇಡ್ಕರ್ ಏನು ಹೇಳಿದ್ರು ಅದನ್ನು ಮಾದೇವಪ್ಪ ಹೇಳಿದ್ದಾರೆ ಅಷ್ಟೇ. ಯಾಕಂತಾರೆ ನಮ್ಮ ಕೈನಲ್ಲಿ ಅಧಿಕಾರ ಇರಬೇಕು, ನಿರ್ಣಯ ಮಾಡ್ತಕ್ಕಂಥ ಜಾಗದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ಅಂಬೇಡ್ಕರ್ ಹೇಳಿದ್ದಾರೆ.
ನರೇಂದ್ರ modi ಅವರು ಚುನಾವಣಾ ಪ್ರಚಾರ ಕರ್ನಾಟಕದಿಂದ ಆರಂಭಿಸ್ತಾ ಇದ್ದಾರೆ ಸರ್.
ಮಾಡಲಿ, ಬೇಡ ಅಂದವರು ಯಾರು? ಚುನಾವಣೆಯಲ್ಲಿ ಅವರು ಒಂದು ರಾಜಕೀಯ ಪಕ್ಷ ಮಾಡಿ ನಾವು ಪ್ರಾರಂಭ ಮಾಡಿದ್ವಿ.
ಸಿಇಸಿ ಸಭೆ ಇದೆ ಸರ್.
ಆ?
congress ಸಿಇಸಿ ಸಭೆ, congress ಸಭೆ ಇದೆಯಲ್ಲ ಸರ್.
ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ? ಇವತ್ತು ಸಭೆ ಇದೆ.
ಇವತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆ, ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಸಭೆ ಅಲ್ಲ, ಸ್ಕ್ರೀನಿಂಗ್ ಕಮಿಟಿ ಸಭೆ ಇದೆ. ಇಲ್ಲಿ ನಾವು ಶಿಫಾರಸ್ ಮಾಡ್ತೀವಿ. ಅಲ್ಟಿಮೇಟ್ಲಿ ಎಲೆಕ್ಷನ್ ಕಮಿಟಿಯವರು, ನ್ಯಾಷನಲ್ ಎಲೆಕ್ಷನ್ ಕಮಿಟಿಯವರು ತೀರ್ಮಾನ ಮಾಡ್ತಾರೆ.
ಸರ್, ದಲಿತ ಸಿಎಂ ಕೂಗು ಕೇಳಬೇಕು.
ಆ?
ದಲಿತ ಸಿಎಂ ಕೂಗು ಕೇಳಬರ್ತಾ ಇದೆ.
ಅಂಬೇಡ್ಕರ್ ಏನು ಹೇಳಿದ್ರು ಅದನ್ನು ಮಾದೇವಪ್ಪ ಹೇಳಿದ್ದಾರೆ ಅಷ್ಟೇ. ಯಾಕಂತಾರೆ ನಮ್ಮ ಕೈನಲ್ಲಿ ಅಧಿಕಾರ ಇರಬೇಕು, ನಿರ್ಣಯ ಮಾಡ್ತಕ್ಕಂಥ ಜಾಗದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ಅಂಬೇಡ್ಕರ್ ಹೇಳಿದ್ದಾರೆ.